ಕೂಡಿ ಆಡಿದ ಜಾಗ ದಿನಾಲು ನೆನಪಿಗೆ ಬರ್ತಾವ ಗೆಳತಿ. ಮಾಡಲಿ ಏನ ನಿನ್ನ ಚಿಂತಾಗ ನೋಡ್ತೀನಿ ಗೆಳತಿ ನಾನು ನಿನ್ನ ದಿನ. ನಿನ್ನ ಹಂಬಲ ಫೋನ ಹಚ್ಚಿ ಮಾತಾಡು ಗೆಳತಿ ನನ್ನ ಜೊತೆ ಒಂದ್ಸಲ.
ಫ್ರೆಂಡ್ಸ್, ಈಗ ಮೊದಲಾಗಿ ನಾನು ಅಲರ್ಟ್ ಮಿಷನ್ ಓಪನ್ ಮಾಡಿದ್ದೀನಿ. ಈ ಅಲರ್ಟ್ ಮಿಷನ್ ಬಂದ್ಬಿಟ್ಟು ಯಾವ ಥರ ನಿಮ್ಮ ಫೋಟೋ ಚೇಂಜ್ ಮಾಡ್ಕೋ ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ನಾನು ಅಲರ್ಟ್ ಮಿಷನ್ ಲೋಗೋ ಕೊಟ್ಟಿರ್ತೀನಿ ಫ್ರೆಂಡ್ಸ್. ನೀವು ಆ ಫೋಟೋ ತೆಗೆದ್ಬಿಟ್ಟು ನಿಮ್ಮ ಫೋಟೋ ಹೇಗೆ ಹಾಕೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಏನಿಲ್ಲ, ಈ ಗ್ರೂಪ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಡಿಟಿಂಗ್ ಮೇಲೆ, ಇಲ್ಲಿ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಈ ಥರ ಫೋಟೋ ಹಾಕೋಬೇಕು ಆಗುತ್ತೆ. ಸಿಂಪಲಾಗಿ ಈಗ ನಾನು ಫೋಟೋ ಹಾಕ್ಕೊಂಡಿರ್ತೀನಿ. ಸೊ ಗ್ರೂಪ್ ಮೇಲೆ, ಎಡಿಟಿಂಗ್ ಮೇಲೆ, ಲೋಗೋ ಮೇಲೆ, ಕಲರ್ ಮೇಲೆ. ಗ್ರೂಪ್ ಮೇಲೆ, ಎಡಿಟಿಂಗ್ ಮೇಲೆ, ಕಲರ್ ಮೇಲೆ. ಗ್ರೂಪ್ ಮೇಲೆ, ಎಡಿಟಿಂಗ್ ಮೇಲೆ, ಇಲ್ಲಿ ಲೋಗೋ ಮೇಲೆ, ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಫ್ರೆಂಡ್ಸ್, ನೀವು ಸ್ಟಾರ್ಟಿಂಗ್ ವಿಡಿಯೋ ನೋಡಿದ್ರಲ್ಲ, ಅದು ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಯಾವ ಥರ ಬಂದಿದೆ ಅಂತ ಈ ವಿಡಿಯೋ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಸೊ ಇಲ್ಲೊಂದಿದೆ ಗ್ರೂಪ್ ಮೇಲೆ, ಇಲ್ಲಿ ಎಡಿಟಿಂಗ್ ಮೇಲೆ, ಇಲ್ಲಿ ಕಲರ್ ಮೇಲೆ, ಸ್ಟಾರ್ ಮೇಲೆ. ಓಕೆ ಫ್ರೆಂಡ್ಸ್, ಬಂದಿದೆ. ಸೊ ಯಾವ ಥರ ಸೇವ್ ಮಾಡೋದಂತ ತಿಳ್ಕೊತೀನಿ. ಸೊ ಇನ್ನೊಂದು ಆ್ಯಕ್ಚುಲಿ ಗ್ರೂಪ್ ಸ್ವಲ್ಪ ಹಿಂದ್ಗಡೆ ಮುಂದ್ಗಡೆ ಹೋಗುತ್ತೆ. ನೀವು ಯಾವ ಥರ ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ಗ್ರೂಪ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರ ನಾನು ಬೀಟ್ ಮಾರ್ಕ್ ಹಾಕಿರ್ತೀನಿ, ಆ ಬೀಟ್ ಮಾರ್ಕ್ಗೆ ಕರೆಕ್ಟ್ ಹಾಕೋಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಅವು ಸ್ವಲ್ಪ ಸ್ವಲ್ಪ ಕಟ್ ಆಗುತ್ತೆ. ಇದು ಕಟ್ ಆಗೋಂದಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಾಣುತ್ತೆ. ಇದ್ರ ಮೇಲೆ ಈ ಥರ ಮಾಡ್ಕೋಬೇಕಾಗುತ್ತೆ, ಕರೆಕ್ಟಾಗಿ ಆಗುತ್ತೆ. ನಿಮಗೋಸ್ಕರ ಬೀಟ್ ಮಾರ್ಕ್ ಹಾಕಿದ್ದೀನಿ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ.
ಸೊ ಯಾವ ಥರಪ್ಪ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇಲ್ಗಡೆ ಕಾಣುತ್ತಲ್ಲ ಡೌನ್ಲೋಡ್, ಮತ್ತು ಡೌನ್ಲೋಡ್ ಆಗುತ್ತೆ. ಹಾಗೆ ಈ ವಿಡಿಯೋ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾರಾದರೂ ಹೊಸ ನೋಡ್ತಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.